ಭಾಷೆ ಇಂಗ್ಲೀಷ್ನಲ್ಲಿ ಸೆಕೆಂಡ್ ಮಾಡೆಲ್ ಕ್ವಶನ್ ಪೇಪರನ್ನು ಅಲಾಂಗ್ ವಿತ್ ಕೀ ಆನ್ಸರ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ಸೊ ಈ ಥರ ಎಲ್ಲ ವಿಷಯಗಳನ್ನು ಕೂಡ ನಾವು ಸುಮಾರು ಒಂದು ಹತ್ತು ಸೆಟ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಹಾಕ್ತಾ ಇದ್ದೀವಿ. ಆಲ್ರೆಡಿ ಒಂದು ಸೆಟ್ ಹಾಕಿದ್ದೀವಿ, ಇದು ಸೆಕೆಂಡ್ ಸೆಟ್ಟಲ್ಲಿ ನಡೀತಕ್ಕಂಥದ್ದು. ಹಿಂದಿನ ವಿಡಿಯೋ ನೋಡದೇ ಇದ್ದರೆ S S L C passing ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅಲ್ಲಿ ಎಲ್ಲ ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ. ನೋಡುವ ಸೆಕೆಂಡ್ ಕ್ವಶನ್ ಪೇಪರ್ ಹೇಗಿದೆ ಅಂತ. ಇನ್ನೂ ನಿಮಗೆ ಯಾವ ಕ್ವಶನ್ ಪೇಪರ್ ಬೇಗ ಬೇಕು ಅನ್ನೋದನ್ನು ಕಮೆಂಟಲ್ಲಿ ಹಾಕಿ. ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಫಸ್ಟ್ ಕ್ವಶನ್ ಕ್ವಶನ್ ಟ್ಯಾಗ್ ಇದೆ, ಸೆಂಟೆನ್ಸ್ ಕೊಟ್ಟಿದ್ರು, Raksha was playing with her friends. Was ಇದೆ, ರಕ್ಷಾ ಇದೆ, ಸೊ ಏನಾಗ್ಬೋದು? ವಸಂಟ್ she ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಪ್ರಶ್ನೆ ಎರಡು, ಇಫ್ ಕ್ಲೋಸ್ಗಳನ್ನು ಹಾಕ್ಲಿಕ್ಕೆ ಹೇಳಿದ್ದಾರೆ. ಲಾಸ್ಟ್ ಸೆಂಟೆನ್ಸ್ ಇತ್ತು, if you had gone in time you dash got the bus ಅಂತ ಇದೆ. Already positive S would have ಅಂತಕ್ಕಂಥದ್ದು ಏನಾಗಬೇಕು ಅಲ್ಲಿ ಬರಿಬೇಕಾಗ್ತದೆ. ಥರ್ಡಲ್ಲಿ ಇನ್ಫಿನಿಟ್ಗಳನ್ನು ಕೇಳಿದ್ದಾರೆ. ಸೆಂಟೆನ್ಸ್ ಇತ್ತು, I wanted to talk to you ಅಂತ ಇದೆ. ಟು ಜೊತೆ ವರ್ಬ್ ಅದ, ಸೊ ಅದು ಇನ್ಫಿನಿಟ್ ಆಯಿತು. Option D is the right answer. Next, good morning dad ಅಂತ ಇದೆ. ಇದು ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗಿತ್ತು ಅಂತ ಕೇಳಿದ್ರು, ಗ್ರೀಟಿಂಗ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ do as ಡೈರೆಕ್ಟರಲ್ಲಿ ಹನ್ನೆರಡು ಪ್ರಶ್ನೆಗಳಿರ್ತಾವೆ. ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಕೇಳಿದ್ದಾರೆ, ಬಿ ಪ್ಲಸ್ ಪ್ಲೇ ಅಂತ ಇತ್ತು. ಅದನ್ನು ಏನಾಗಬೇಕಂದ್ರೆ children were playing in the garden when I called them ಅಂತಕ್ಕಂಥದ್ದನ್ನು ಬರಿಬೇಕು. ನೆಕ್ಸ್ಟ್ ಕರೆಕ್ಟಾಗಿರ್ತಕ್ಕಂಥ ಪ್ರಿಪೋಸಿಷನನ್ನು ಹಾಕ್ಲಿಕ್ಕೆ ಹೇಳಿದರು. ಸೆಂಟೆನ್ಸ್ ಇತ್ತು, I bought it dash rupees ten ಅಂತ ಇದೆ. ಸೊ ಆನ್ಸರ್ is for ಅಂತಕ್ಕಂಥ ಪ್ರಿಪೋಸಿಷನನ್ನು ಫಿಲ್ ಮಾಡಬೇಕಿತ್ತು. ನೆಕ್ಸ್ಟ್ ಸುಟೇಬಲ್ ಲಿಂಕರ್ ಹಾಕಂತ ಹೇಳಿದರು. He is tall dash his brother is short ಇದೆ. Correct linker is but. ಎಂಟನೇ ಪ್ರಶ್ನೆ, ಅಪ್ರೋಪ್ರಿಯೇಟಿವ್ ವರ್ಡ್ಸ್ಗಳನ್ನು ತುಂಬಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಯಾವುದು ಕರೆಕ್ಟಾಗಿದೆ ಅಂತ ಕೇಳಿದ್ದಾರೆ. ನೌ ಇದೆ, ಈ ಕಡೆ ನೌ ಇದೆ. ಸೊ ಫಸ್ಟ್ದಲ್ಲಿ ಬರ್ತಕ್ಕಂಥದ್ದು I have no answer, then I don't know ಅಂತಕ್ಕಂಥದ್ದು ಇಲ್ಲಿ ಬರಿಬೇಕು. N O no, K N O W know. ಇನ್ನು ಕೊಲ್ಯಾಕೆಟಿವ್ ವರ್ಡ್ಗಳನ್ನು ಕೇಳಿದ್ದಾರೆ. ಬುಕ್ ಇದೆ, ಸೊ ಏನಾಗಬೇಕು? ಬುಕ್ ವಾರ್ಮ್ ಅಂತಕ್ಕಂಥದ್ದು ಆಗಬೇಕು. ಇನ್ನು ಜಂಬಲ್ಡ್ ಮಾಡಿದ್ದಾರೆ, ಮೀನಿಂಗ್ಫುಲ್ ವರ್ಡ್ ಕೇಳಿದರು. ಸೊ ಗೊತ್ತಿದೆ, ಸ್ಕೂಲ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಗಿವನ್ ವರ್ಡ್ಸ್ ಒಳಗಡೆ ಅದು beautiful, mat, ago, pen. So ಅಲ್ಲಿ ಟೂ ಸಿಲೆಬಲ್ ವರ್ಡ್ ಕೇಳಿದ್ದಾರೆ. Ago is the two syllable word ಆಗ್ತದೆ. ಇನ್ನು ನೆಕ್ಸ್ಟ್ ಕರೆಕ್ಟ್ ಫಾರ್ಮ್ ಕೇಳಿದ್ದಾರೆ. ಸೆಂಟೆನ್ಸ್ ಸೈನ್ಸ್ ಅಂತಿದೆ, ಅಲ್ಲಿ ಸೈಂಟಿಫಿಕ್ ಅಂತಕ್ಕಂಥದ್ದು ಬರಬೇಕು. ಅಂದರೆ every student should have scientific attitude is the right answer. ಇನ್ನು ಪೊಲೈಟ್ಲಿ ಅಂತಕ್ಕಂಥದ್ದದ ಇದ ವರ್ಡ್ಗೆ ಒಂದು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಫ್ರೇಮ್ ಅ ಕ್ವಶನ್ ಟ್ಯಾಗನ್ನು ಮಾಡಬೇಕು. Frame a question.
ಸೆಂಟೆನ್ಸ್ ಏನಿದು? Student should behave politely with their teachers. Politely with their teachers ಅಂತ ಇದೆ. ಸೊ ಏನಾಗಬೇಕು? How should the students behave their teachers ಅನ್ನೋದು ಬರಿಬೇಕಿತ್ತು. ಇನ್ನು ಅಂಡರ್ಲೈನ್ ಸೆಂಟೆನ್ಸ್ದು ಪ್ಯಾಸಿವ್ ವಾಯ್ಸನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೆಂಟೆನ್ಸ್ ಕೊಟ್ಟಿದ್ದಾರೆ, Please fetch a glass of water ಅಂತ ಇದೆ. ಅದೇನಾಗಬೇಕು? You are requested to fetch a glass of water is the right answer. Sentence ಇದೆ, No other continent is as big as Asia. Comparative ಡಿಗ್ರಿಗೆ ಚೇಂಜ್ ಮಾಡಂದಾರ Asia is bigger than any other continent ಅಂತಕ್ಕಂಥದ್ದು ಬರಬೇಕು. ಅಡ್ವೈಸ್ ಅದ, ಅಡ್ವೈಸನ್ನು ಏನು ಮಾಡಬೇಕು? ನೌನ್ ಫಾರ್ಮಲ್ಲಿ ಎಸ್ ಸೆಂಟೆನ್ಸನ್ನು ಮಾಡಬೇಕು. ಅಂದರೆ we should listen to elders advice ಅನ್ನೋದು ಸರಿಯಾದ ಉತ್ತರ. ಇನ್ನು ಎರರ್ಗಳಲ್ಲಿ ಹೋಗೋಣ. ಎಡಿಟಿಂಗ್ ಮಾಡೋದು ಎರರ್ ಇದೆ. ಸೆಂಟೆನ್ಸ್ ಏನಿದೆ ನೋಡಿ, Last Wednesday we had been to Bangalore. We visit Lalbagh, one of the beautiful gardens of the city. ಇಲ್ಲಿ capital letters to be used ಅಂತ ಕೇಳಿದ್ರು. ವೆಡ್ನೆಸ್ಡೇದಲ್ಲಿ ಡಬ್ಲ್ಯೂ ಸ್ಮಾಲ್ ಅದ, ಅದನ್ನು ಎಸ್ ಕ್ಯಾಪಿಟಲ್ ಮಾಡಬೇಕಿತ್ತು. ನೆಕ್ಸ್ಟ್ ವರ್ಬಲ್ ಮಿಸ್ಟೇಕ್ ಅಂತ ಕೇಳಿದ್ದಾರೆ. ಸೊ ವರ್ಬಲ್ ಮಿಸ್ಟೇಕ್ ಇರ್ತಕ್ಕಂಥದ್ದು ಎಲ್ಲಿದೆ ಅಂತಂದರೆ ಎಸ್ ವಿ ವಿಸಿಟ್ ಅಂತ ಇದೆ. ವಿಸಿಟ್ ಬದಲಾಗಿ ಏನು ಬರಬೇಕಾಗಿತ್ತು? ವಿಸಿಟೆಡ್ ಅಂತ ಆಗಬೇಕಿತ್ತು. ಇದೇ ವರ್ಬಲ್ ಮಿಸ್ಟೇಕ್, ಎಸ್ ರೀರೈಟ್ ಮಾಡಿ ಬರಿಬೇಕಿತ್ತು. ಟೂ ಮಾರ್ಕ್ ಕ್ವಶನ್ಸ್ಗೆ ಹೋಗೋಣ. ಪ್ರಶ್ನೆ ಹದಿನೆಂಟು, Why did the story teller say that Americans yes benevolent ಅಂತಕ್ಕಂಥದ್ದು ಕೇಳಿದ್ದಾರೆ. They didn't want to cheat Don Anselmo. They would become good neighbors to him. They were willing to pay Don Anselmo twice the money for his land. Question number ಹತ್ತೊಂಬತ್ತು. What may Doctor Ambedkar describe the methods of civil disobedience, non-cooperation and satyagraha as the grammar of anarchy? Answer. According to Ambedkar, methods of civil disobedience, non-cooperation and satyagraha are necessary in a state which is ruled by a foreigners. But in democratic country, these methods should not be used. If used, there would be loss of lives and public property. Question number twenty. Did a Pandit Ravi Shankar and Ustad Allah Rakha keep their promise? How was it unusual? Answer. Yes, Pandit Ravi Shankar and Ustad Allah Rakha kept their promise. They went to Ananta's house and played for the boy and fulfilled his last wish. It was unusual because they were great musicians, usually playing in famous places. They were very kind to play for Ananta. Question number twenty-one. What was the important decision taken by politicians before the Geneva summit? How does it help for the survival of humanity? Answer.
The important decision taken by the politicians before the Geneva summit was to ban the nuclear weapon test. This world, this would be a happy for the survival of humanity as there will be no competition for developing nuclear weapons. twenty-two. How would people watch the astronaut? Would it affect him in any way? Answer. People would watch the astronaut on television or track him through their telescope, but the astronaut would not care about any of this. He would be in his own world in space. Question number twenty-three. Why had the students been marching? How was it an unusual? Answer. The students had been marching to give a notice to the collector through the D S P asking the British to quit India. It was an unusual march because it was a silent march, no slogans, no shouts. ಅದರಲ್ಲಿ ಆಪ್ಷನ್ ಕ್ವಶನ್ ಇತ್ತು, How did the lofty Himalayas inspire Dicky Dolma to take up mountaineering? Answer. Dicky Dolma was fascinated by the grand snow clad peaks of the Himalayas. Beautiful peaks surrounded her home in Palchan. The peaks were the first thing she saw every morning. twenty-four. How can you say that Hanif was an introvert? Answer. I think that Hanif was an introvert person because he began to make a friends only by the time he was fourteen years age. He would often go out of his way to help a people because it gave him a certain kind of joy. ಅದರಲ್ಲಿ ಅವ್ರ ಕ್ವಶನ್ ಇತ್ತು, Will I ever make it? Why did Wangiza feel so? The first monster blow through the through his beard and the smooth road became a vast stream. Every stone on it was like a sharp knife. As a Wangiza walked on, its boots got torn, his legs and hands were torn, so he thought if he would ever make it. Three mark question ಅಲ್ಲಿ, how did Satisha meet with an accident and how did it affect his life? Answer. Satisha met with an accident when he went thinking in Kashmir. He fell down from a weak bridge into the waters. He was badly injured and was taken to hospital. Was a head was hurt badly. His legs were fractured. He underwent operations. He had frequent fevers and he lost his hearing. That was the worst part of his life. Due to his long absence and hearing problem, the school refused to keep him. He was taken to other schools but was refused admission, so he had remained at home. Next question. How does the poet discriminate jazz player's appearance with his artistic character?
Answer: The effect of music on the jazz player is that a musician has the power in him to make people listen, a gift that not many possess. He is silent in speech but eloquent in music. The poet describes an old wrinkled face of a black man who works very hard for his living. He wears faded blue old shirt and old necktie dark with sweat over his shirt. He wears an old jacket and his torn shoes stuffed with pep- paper. His face shows a pain, but he stands in solitude. His eyes look downwards, but his ears are perked and look at the saxophone hanging down from his chest. He gently lifts it and begins to play it. The music coming out, coming off it tells the world that he was a black who had been sent to preach the black gospel of jazz music. The black man plays his saxophone with a screaming notes of chords. The black man, as he plays, is no more a man, not even a black man, but he feels that he is a bird who is flying higher and higher until he flies away. Or maybe he comes back when his music comes to an end, finds that he is a black man again. ಇನ್ನು ಆರ್ ಸಿ ಅಲ್ಲಿ ನೋಡೋದಾದ್ರೆ you think you are wiser than the newspaper ಅಂತ ಇದೆ. So who said this? Swami. To whom? To Swami. How who does the newspaper certain about the bravery of a village lad who fought with a tiger? Next ಇರೋದು let us go and help her ಅಂತ ಇದೆ. ಹರ್ ಅಂದರೆ ಯಾರು? Roma Talreja. Next, what had happen to her there ಅಂತ ಕೇಳಿದರೆ he was thrown off the coach, he was knocked senseless, he was severely injured. Why did not anybody volunteer to help her ಕೇಳಿದರೆ because they had the fear getting trapped in the courts of police. Next, captain be careful, sometimes they are desperate ಅಂತ ಕೇಳಿದ್ದಾರೆ. Who is the speaker? Speaker Pepe. Who is the captain? Columbus. Why are they desperate? They are desperate because they had lost faith in Columbus' vision. They were afraid of sailing on unknown seas. They wanted to return. We are lost ಇದೆ. Why gave this cry, captain? Why did he say so? He feared that the ship would be destroyed by the storm, so he said this. How did the little maiden react to this cry? His daughter looked his hands and told that God would protect them even on the sea ಅಂತಕ್ಕಂಥದ್ದು ಇತ್ತು. ನೆಕ್ಸ್ಟ್ ಎಸ್ ಪ್ಯಾರಾಗ್ರಾಫ್ ಇದೆ. ಆಲ್ರೆಡಿ ಡಾಕ್ಟರ್ ರಶಿಕಾ, ಓಕೆ, ರಸಿಕಾ ಬಗ್ಗೆ ಇದೆ. ಸೊ ಆಲ್ರೆಡಿ ಅದನ್ನು ಏನು ಕೊಟ್ಟಿದ್ದಾರಲ್ಲ ಅದನ್ನು ಒಂದು ಸಿಂಪಲ್ ಆಗಿ ಈ ಥರ ಪ್ಯಾರಾಗ್ರಾಫಲ್ಲಿ ಬರಿಬೇಕು. Starting this is a profile ಅಂತ ಬರಬೇಕು, ಅಥವಾ this profile is belong to doctor Rashika ಅಂತ ಬರೆದು ಅದನ್ನು ಕಂಪ್ಲೀಟಾಗಿ ಸೆಂಟೆನ್ಸ್ ಬರೆದ್ರೆ ಮೂರು ಮಾರ್ಕ್ಸ್ ಕೊಡ್ತಾರೆ. ಇನ್ನು ಕತೆಗಳಲ್ಲಿ ಆ್ಯಂಟ್ ಕತೆ ಇದೆ, ಆ್ಯಂಟ್ ಇದೆ, ಓಕೆನಾ, ಸ್ಟ್ರೀಮ್ ಇದೆ, ಫೆಲ್ ಡೌನ್ ಇದೆ, ಡೌನ್ ಡೌ ಇದೆ, ಪಾರಿವಾಳ ಇದೆ, ಓಕೆನಾ. ಅದನ್ನೆಲ್ಲ ನೋಡಿದರೆ ಈ ಒಂದು ಕಥೆಯನ್ನು ನೀವೇನು ಮಾಡ್ಬೋದು ಚೆನ್ನಾಗಿ ಎಸ್ ಇರುವೆ ಮತ್ತು ಪಾರಿವಾಳದ ಕಥೆಯನ್ನು ಬರಿಬಹುದು. ಇನ್ನು ಚಿತ್ರವನ್ನು ನೋಡಿ ನಿಮಗೆ ಡಿಸ್ಕ್ರಿಪ್ಷನ್ ಮಾಡ್ಲಿಕ್ಕೆ ಹೇಳ್ತಾರೆ, ವರ್ಣನೆಯನ್ನು ಮಾಡ್ತಾರೆ. ಆಲ್ರೆಡಿ ಚಿತ್ರದಲ್ಲಿ ಏನಿದೆ ಅನ್ನೋದನ್ನು ಒಂದು ಮೂರ್ನಾಲ್ಕು ಸಾಲುಗಳನ್ನು ಬರಿಬಹುದು. Okay, sage is sitting, yes, under the tree ಅಂದರೆ ಸಾಧು ಕುಳಿತಿದ್ದಾನೆ. ಆಮೇಲೆ ಏನದ ಇದು? ಎಸ್, ಇಲ್ಲಿರ್ತಕ್ಕಂಥದ್ದು ಕ್ಯಾಟ್, ಕ್ಯಾಟ್ ಅಲ್ಲ ಅದು, ಓಕೆನಾ? ಸೊ ಇಲ್ಲಿ ಇದೆಯಲ್ಲ, ಎಸ್, ಇಲ್ಲಿ ಏನಾಗ್ತಾ ಇದೆ? ರ್ಯಾಟ್ ಓಡ್ತಾ ಇದೆ. ಆಮೇಲೆ ಇದೇನನ್ಬೋದು? ಸೇಜ್ ಅನ್ಬೋದಾ ಅಥವಾ ಟೈಗರ್, ಲಯನ್? ನೋಡಿ ಏನಿದೆ ಅದ. ಆಮೇಲೆ ಇದೊಂದು ಹಟ್ಟಿದೆ, ಹಟ್ ಅಂದರೆ ಗುಡಿಸಲು. ಓಕೆ, ಸೊ ಇದನ್ನು ಈ ಥರ ಒಂದು ನಾಲ್ಕೈದು ಸಾಲುಗಳನ್ನು ನೀವು ಬರೀರಿ. ಇಲ್ಲ ಆಲ್ರೆಡಿ ಅದನ್ನು ಕೊಟ್ಟಿದ್ದಾರೆ, ಸೊ ಅದನ್ನು ನೀವುಗಳು ಕೂಡ ಸಿಂಪಲ್ ಆಗಿ ಬರಿಬೋದು, ಅದನ್ನೇ ಬರಿಬೇಕಂತೇನಿಲ್ಲ. The throne ಹಿಡಿದೆ ಫಿಯರ್ the Kings ಮತ್ತು ವಿತ್ ಹೆವಿ ಇದು ನೋವರ್ಗೆ ಪದ್ಯ ಇದ್ದಾವೆ, ಆಲ್ರೆಡಿ ಪದ್ಯಗಳನ್ನು ನೋಡಿ, ಓಕೆನಾ? ಪ್ಯಾಸೇಜ್, ಪ್ಯಾಸೇಜ್ ಅಂತೂ ವೆರಿ ಈಸಿ ಇರ್ತದೆ, ಆಲ್ರೆಡಿ ನಾಲ್ಕು ಮಾರ್ಕ್ಸ್ ಈಸಿಯಾಗಿ ತೊಗೊಳ್ತೀರಿ. ನೆಕ್ಸ್ಟ್ ನಿಮಗೆ the song of India, yes, the song of ಇಂಡಿಯಾದು ಇದು ಸಮರಿ ಇದೆ, ಓಕೆನಾ? Already grandma climbs a tree by heart ಹಾಕ್ರಿ, ಅದಾದರೂ ಬಂದೇ ಬರ್ತದೆ. Okay, I am the land. So ನೋಡಿ ಇಲ್ಲಿ ಪದ್ಯದಲ್ಲಿ ನೀವು grandma climbs a tree by heart ಹಾಕಿದ್ರೆ ಸಾಕು, ನಿಮಗೆ ಬೇರೆ ಏನು ಅವಶ್ಯಕತೆ ಇಲ್ಲ. ಇಲ್ಲಿ ನಿಬಂಧದಲ್ಲಿ ಟೆಲಿವಿಷನ್ ಇದೆ, ಡ್ಯೂಟೀಸ್ ಆಫ್ ಸಿಟಿಜನ್ ಇದೆ, ಸೋಷಿಯಲ್ ಇವಿಲ್ಸ್ ಇದೆ. ಸೊ ಫಸ್ಟ್ ಇದು ಟೆಲಿವಿಷನ್ ಬಗ್ಗೆ ಇದೆ. ಸಿಂಪಲ್ ಒಂದು ಹದಿನೈದು ಸೆಂಟೆನ್ಸ್ ಬರೆದು ನಿಮಗೆ ಮಾರ್ಕ್ಸ್ಗಳನ್ನು ಆರಾಮಾಗಿ ಕೊಡ್ತಾರೆ. ಸೊ ಓಕೆ, ನೆಕ್ಸ್ಟ್ ಇದು ಸೋಷಿಯಲ್ ಇವಿಲ್ಸ್ ಬಗ್ಗೆ ಇರ್ತಕ್ಕಂಥದ್ದಿತ್ತು. ಇನ್ನು ಲೆಟರ್ಗಳಲ್ಲಿ ಏನು ಕೇಳಿದ್ದಾರೆ? ಸೊ ನೀವು ಕಿರಣ ಕಿರಣಕುಮಾರ Sahana tenth standard studying in high school, yes, ಹಳೆ ಹಳ್ಳಿ ಅಂತ ಕೇಳಿದ್ದಾರೆ, ಓಕೆನಾ? ಸೊ ಏನು ಮಾಡಬೇಕು? ಇಮ್ಯಾಜಿನ್ ಮಾಡಿದ್ದೀರಿ. ಇನ್ನು write a letter to your friend celebration of Independence Day in your school using the clues given below ಅಂತ ಕೇಳಿದ್ದಾರೆ. ಸೊ ಇಂಡಿಪೆಂಡೆನ್ಸ್ ಡೇ ಬಗ್ಗೆ ಬರಿಬೇಕಿತ್ತು. ಫಸ್ಟ್ ನಿಮ್ಮ ಅಡ್ರೆಸ್ ಬರೀತೀರಿ, ಡೇಟ್ ಬರೀತೀರಿ, ಡಿಯರ್ ರಾಘವ್ ಬರೀತೀರಿ, ಲೆಟರ್ ಆಫ್ the body ಬರೆದು ಕೆಳಗಡೆ ಲಾಸ್ಟ್ಗೆ ಕನ್ಕ್ಲೂಷನನ್ನು ಮಾಡಿ ಟೂ ಅಡ್ರೆಸ್ಗಳನ್ನು ಹಾಕ್ತೀರಿ. ಇನ್ನೊಂದು ಏನು ಕೇಳಿದ್ದಾರೆ? ಸೊ ಪೋಸ್ಟ್ ಮಾಸ್ಟರ್ಗೆ ಲೆಟರ್ ಬರಿಬೇಕು, ಚೇಂಜ್ the residence, ನಿಮ್ಮ ಅಡ್ರೆಸ್ ಚೇಂಜ್ ಆಗಿದೆ ಅಂತ ಹೇಳಿ, ಓಕೆನಾ? ಸೊ ಇಲ್ಲಿ ನಿಮ್ಮದು ಎಸ್ ಆಲ್ರೆಡಿ ಕಿರಣ ಕುಮಾರ ಬರಿತೀರಿ, date to post office, respected sir, subject, letter of the body, last conclusion ಮಾಡಿದರೆ ನಿಮಗೆ ಐದು ಮಾರ್ಕು ಕೊಡ್ತಾರೆ. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.